ಹಾಯ್ ಫ್ರೆಂಡ್ಸ್, ನಾಟಿ ಕೋಳಿಗಳಲ್ಲಿ ಸರ್ವಸಾಮಾನ್ಯವಾಗಿ ಈ ಕೊಕ್ಕರೆ ರೋಗ ಅನ್ನೋದು ಕಾಣಿಸ್ತತೆ. ಅದು ranikethdisease ಅಂತೇಳಿ ನಾವು ಕರಿತೀವಿ. ಅದು ಯಾವ ರೀತಿ ಗುರ್ತಿಡಿಬೇಕಂದ್ರೆ, ಒಂದು ಕೋಳಿ ಮರಿ ಒಂದೇ ಕಡೆ ಗೂಡ್ರಿಸ್ಕೊಂಡು ಕುಂತಿರುತ್ತೆ. ಇಲ್ಲಿ ಇಮೇಜಲ್ಲಿ ನೋಡಿಸ್ತಾ ಇದೀನಿ ನೋಡಿ, ಈ ರೀತಿ ಕುಂತಿರ್ತತೆ. ಇದನ್ನೇ ನಾವು ಕೊಕ್ಕರೆ ರೋಗ ಅಂತೇಳಿ ಕರಿತೀವಿ. ಇದು ಏಳು ದಿನದ ಮರಿಗಳಿಂದ ಎರಡು ತಿಂಗಳು, ಮೂರು ತಿಂಗಳ ಮರಿಗಳವರೆಗೂ ಈ ರೋಗ ಬರುತ್ತದೆ. ಇದರ ನಿವಾರಣೆಗೆ lasota ಎನ್ನುವ ವ್ಯಾಕ್ಸಿನ್ ಇಲ್ಲಿ ನೋಡಿಸ್ತಾ ಇದ್ದೀನಲ್ಲ, ಈ ವ್ಯಾಕ್ಸಿನ್ ಇದರ ಜೊತೆಯಲ್ಲಿ ಡೈಲ್ಯೂಟಿಂಗ್ ಸೊಲ್ಯೂಷನ್ ಒಂದು ಕೊಡ್ತಾರ, ಅವೆರಡನ್ನು ಬಳಸಬೇಕು. ಏಳು ದಿನದಿಂದ ಎರಡು ತಿಂಗಳ ಮರಿಗಳವರೆಗೂ ಇದನ್ನು ಬಳಸ್ಬೋದು. ಬಾಯಲ್ಲಿ, ಕಣ್ಣಲ್ಲಿ ಅಥವಾ ಮೂಗಿನಲ್ಲಿ, ಈ ಮೂರು ಭಾಗದಲ್ಲಿ ಯಾವುದಾದ್ರೂ ಒಂದು ಭಾಗದಲ್ಲಿ ಒಂದು ಡ್ರಾಪನ್ನು ಬಳಸ್ಬೋದು. ಈ ವ್ಯಾಕ್ಸಿನ್ ಬಂದು ಕೇವಲ ಎಪ್ಪತ್ತು ರೂಪಾಯಿಗೆ ಸಿಗುತ್ತದೆ.